ಹಿಡಕಲ್ ಜಲಾಶಯದಿಂದ ಹುಬ್ಬಳ್ಳಿ ಧಾರವಾಡದ ಕೈಗಾರಿಕಾ ಪ್ರದೇಶಕ್ಕೆ ನೀರು ಪೂರೈಕೆ ಪಂಪ್ಲೈನ್ ಕಾಮಗಾರಿಕೆ ಮಾಡಿದರೆ ನಮ್ಮ ಬೆಳಗಾವಿಗೆ ಕುಡಿಯುವ ನೀರಿನ ಸಮಸ್ಯೆ ಎದುರಾಗುತ್ತಿದೆ. ಕಾಮಗಾರಿಕೆ ತಡೆಯದಿದ್ದರೆ ಮಾರ್ಚ್ 7ರಂದು ಧರಣಿ ನಡೆಸಲು ನಿರ್ಧರಿಸಿದ್ದೇವೆ ಎಂದು ಮಾಜಿ ಸಚಿವ ಶಶಿಕಾಂತ್ ನಾಯಕ್ ಹೇಳಿದ್ರು. ಮಂಗಳವಾರ ಬೆಳಗಾವಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಹಿಡಕಲ್ ಜಲಾಶಯದಿಂದ ಬಾಗಲಕೋಟೆ, ಬೆಳಗಾವಿ ನಗರ, ಚಿಕ್ಕೋಡಿಯಲ್ಲಿ ನೀರು ಸರಬರಾಜು ಆಗುತ್ತಿದೆ. ಹುಬ್ಬಳ್ಳಿ ಧಾರವಾಡಕ್ಕೆ ನವಿಲು ತೀರ್ಥದ ಜಲಾಶಯದಿಂದ ಕುಡಿಯುವ ನೀರು ಪೂರೈಕೆಯಾಗುತ್ತಿದೆ. ಆದರೆ ಹಿಡಕಲ್ ಜಲಾಶಯದಿಂದ ನೀರು ಪೂರೈಕೆ ಮಾಡುವಾಗ ಬೆಳಗಾವಿ ಜಿಲ್ಲಾಡಳಿತ ಇದಕ್ಕೆ ಶಾಶ್ವತ ಪರಿಹಾರ ಕೊಡಬೇಕೆಂದರು.
ಆಲ್ರೆಡಿ ಹುಬ್ಬಳ್ಳಿ ಧಾರವಾಡಕ್ಕೆ ನೀರು ಅಲ್ಲಿ ಹೊಂಟಿದಾವತ್ತ. ಅಲ್ಲಿ ನವಿಲು ತೀರ್ಥದಿಂದ ಅವ್ರು ಕುಡಿಯಾಕ ನೀರು ಸಾಕಷ್ಟು ಹೊಂಟೈತಿ. ಈಗ ನಮ್ಮದು ಯಾರ್ದೂ ಕೂಡ ಇಲ್ಲಿ ವಿರೋಧ ಇಲ್ಲ. ಅಲ್ಲಿ ಇಂಡಸ್ಟ್ರಿ ಬೆಳೀಲಿ, ಒಳ್ಳೇದಾಗಲಿ. ಅಲ್ಲಿ ಸೋರ್ಸ್ ಆಫ್ Water ಬೇರೆ, ಅಂದ್ರೆ ನೀರಿನ ವ್ಯವಸ್ಥೆಯನ್ನು ನೀವು ಬೇರೆ ಮಾಡಿಕೊಡ್ರಿ ಅಂತಕ್ಕಂಥದ್ದು ವಾದದ ನಮ್ಮದು. ನಾವೇನು ಅವರೇನು ಬೇರೆ ಬೇರೆ ರಾಜ್ಯದವರಲ್ಲ, ಕರ್ನಾಟಕದವ್ರು ಅದಾರ. ಅಲ್ಲೂ ಇಂಥವು ಮಾಡಿರಿ. ಏನು ನೀವು ಯಾರ್ಯಾರು ಅದಾವ ಎಲ್ಲ ಪಕ್ಷದ ಇವತ್ತು ಏನು ಪ್ರಮುಖರು MLAಗಳದಾರಿ, MLCಗಳದಾರಿ, ಇಲ್ಲ ಇವತ್ತು MPಗಳದಾರಿ, ಇವತ್ತು ಜಿಲ್ಲಾ ಪಂಚಾಯಿತಿ ಮಾಜಿ ಹಾಜಿ ಸದಸ್ಯರದಾರ, ತಾಲೂಕಾ ಪಂಚಾಯಿತಿ, ಗ್ರಾಮ ಪಂಚಾಯಿತಿ, ಅದ್ರ ಜೊತೆಗೆ ನೀರು ಬಳಕೆದಾರ ಸಂಘಗಳು ಸಹಿತ ಇಲ್ಲಿ ಸಾಕಷ್ಟು ಅದಾವೆ. ಇವತ್ತು ನೀವೆಲ್ಲರೂ ಕೂಡ ಇವತ್ತು ಆಲೋಚನೆ ಮಾಡಬೇಕು. ಇಲ್ಲಿಂದ ಒಂದು ಹನಿ ಸಹಿತ ನಾವು ನೀರು ಬೇರೆ ಕಡೆ ಒಯ್ಕೊಡಂಗಿಲ್ಲ ಅಂತಕ್ಕಂಥದ್ದು ಆಲೋಚನೆ ಮಾಡಬೇಕು. ನೀರಿನ ವ್ಯವಸ್ಥೆಯನ್ನು ಸರ್ಕಾರ ಇವತ್ತು ಕೇಂದ್ರ ಇರಲಿ ರಾಜ್ಯ ಇರಲಿ ಯಾವ ಸರ್ಕಾರ ಕಡೆ ನಾವು ಇವತ್ತು ಪಟ್ಟು ಮಾಡಾಕತ್ತಿಲ್ಲ, ಯಾರನ್ನೂ ದೋಷಿ ಮಾಡತ್ತಿಲ್ಲ. ಒಂದೇ ಖೇದ ಏನಂದ್ರೆ, ನಾವು ಭಾಳಷ್ಟು MLAಗಳಿಗೆ ನಾನು ಮಾತಾಡಿದ್ದೇನೆ, ವೈಯಕ್ತಿಕವಾಗಿ ಮಾತಾಡಿದ್ದೇನೆ, ಪತ್ರ ಕೊಟ್ಟಿದ್ದೇನೆ, ಮಾನ್ಯ ಮುಖ್ಯಮಂತ್ರಿಗಳಿಗೂ ಸಹಿತ ಪತ್ರ ಕೊಟ್ಟಿದ್ದೇನೆ, ಮಾನ್ಯ ನಮ್ಮ ಜಿಲ್ಲಾ ಉಸ್ತುವಾರಿಯವರಿಗೆ ಸಚಿವರಿಗೆ ಜಾರಕಿಹೊಳಿಗೂ ಕೂಡ ಇದನ್ನು ಪತ್ರ ಕೊಟ್ಟಿದ್ದೀನಿ. ಭಾಳಷ್ಟು ಮಂದಿ ಏನು ಹೇಳ್ತಾರೆ ಅದನ್ನು ನನಗೆ ಗೊತ್ತಿಲ್ಲ ಅಂತ DC ಅವರು ಕೂಡ ಇವತ್ತೂ ಕೂಡ ಹೇಳ್ರಿ ಮಾತಾಡುವಾಗ, ನಾವು ಇದಕ್ಕೆ ಪರ್ಮಿಷನ್ ಕೊಟ್ಟಿಲ್ಲ ಅಂತೇಳಿ. ಜಾಕ್ವೆಲ್ ಪರ್ಮಿಷನ್ ಕೊಟ್ಟಿಲ್ಲ ರೀ. ಇಲ್ಲಿ ಹಿಡಕಲ್ ಜಲಾಶಯದೊಳಗೆ ಜಾಕ್ವೆಲ್ ಪರ್ಮಿಷನ್ ಎಷ್ಟಕ್ಕೆ ತೊಗೊಂಡಿದಾರಂದ್ರೆ ಅರ್ಧ TMC ನೀರು ಎತ್ತು ಅಂತ ಅದನ್ನು ಅಲ್ಲಿ ಸಾಮರ್ಥ್ಯದ ಒಂದು ಪಂಪ್ ಹೌಸ್ ತಯಾರು ಮಾಡಾಕ್ತಾರೆ. ಹಂಗಾರ 51 TMC ನೀರು ತೊಗೊಂಡಾದ್ರೆ 100 ದಿವಸ ಸಾಲಂಗಿಲ್ಲ ಇವತ್ತು.
ಹಿಡಕಲ್ ಜಲಾಶಯದಿಂದ ನೀರು ಧಾರವಾಡ ಕೈಗಾರಿಕಾ ಪ್ರದೇಶಕ್ಕೆ ಕೊಂಡೊಯ್ಯಲು ಪಂಪ್ಲೈನ್ ಕಾಮಗಾರಿಕೆ ನಿಲ್ಲಿಸಬೇಕು. ಈ ಕುರಿತು ಮಾರ್ಚ್ 5ರವರೆಗೆ ಜಿಲ್ಲಾಡಳಿತಕ್ಕೆ ಸಮಯ ನೀಡಲಾಗಿದೆ. ಜಿಲ್ಲಾಡಳಿತವು ಸಕಾರಾತ್ಮಕವಾಗಿ ಸ್ಪಂದಿಸದೇ ಇಲ್ಲದಿದ್ದರೆ ಹೋರಾಟ ಅನಿವಾರ್ಯ ಎಂದರು. ರಾಜ್ಕುಮಾರ್ ಟೋಪನ್ನವರ್ ಮಾತನಾಡಿ, ನಮ್ಮ ನೀರು ನಮ್ಮ ಹಕ್ಕು ಹೋರಾಟ ಮಾಡುತ್ತಿರುವುದು ಹಿಡಕಲ್ ಜಲಾಶಯದ ಉಳಿವಿಗಾಗಿ ಮಾತ್ರ. ಅಲ್ಲಿ ಜೊತೆಗೆ ಬೆಳಗಾವಿ ಜಿಲ್ಲೆಯ ನಿರಂತರವಾಗಿ ಹುಬ್ಬಳ್ಳಿ ಧಾರವಾಡದಿಂದ ಮಲತಾಯಿ ಧೋರಣೆ ಅನುಸರಿಸುತ್ತಿದ್ದಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಬೆಳಗಾವಿ ನಗರದಲ್ಲಿ ವಾಣಿಜ್ಯ ಮತ್ತು ಕೈಗಾರಿಕೆಯ ನೀರು ಸರಬರಾಜು ಮಾಡುವವರು ಬೆಳಗಾವಿ ಪಾಲಿಕೆಯವರು. ಆದರೆ ಪಾಲಿಕೆಯ ಮೇಯರ್, ಉಪಮೇಯರ್ ವಿಶೇಷ ಸಭೆ ಕರೆದು ಹಿಡಕಲ್ ಜಲಾಶಯದ ನೀರು ಧಾರವಾಡಕ್ಕೆ ತೆಗೆದುಕೊಂಡು ಹೋಗುತ್ತಿರುವ ನೀರಿನ ಬಗ್ಗೆ ವಿರೋಧ ವ್ಯಕ್ತಪಡಿಸಿ ಠರಾವ್ ಪಾಸ್ ಮಾಡಬೇಕು ಎಂದು ಆಗ್ರಹಿಸಿದ್ರು.
ಹುಬ್ಬಳ್ಳಿ ಧಾರವಾಡದ ಅಭಿವೃದ್ಧಿಯ ಸಲುವಾಗಿ ನಮ್ಮ ಬೆಳಗಾವಿ ಜಿಲ್ಲೆಗೆ ನಿರಂತರವಾಗಿ ಅನ್ಯಾಯವಾಗುತ್ತಾ ಬಂದಿದೆ. ಕೈಗಾರಿಕಾ ಉದ್ಯಮಿಗಳು ಬೆಳಗಾವಿ ಬರಬೇಕಾದದ್ದು ಹುಬ್ಬಳ್ಳಿ ಧಾರವಾಡದ ಪಾಲಾಗುತ್ತಿದೆ ಎಂದು ಅಸಮಾಧಾನ ವ್ಯಕ್ತಪಡಿಸಿದ್ರು.
ಅವರು ಧಾರವಾಡದ ಕೈಗಾರಿಕೆ ಪ್ರದೇಶಗಳಿಗೆ ನೀರು ಕೊಡ್ತೇವೆ ಅಂತಾರೆ. ಬೆಳಗಾವಿ ನಗರನಾಗ ಇರುವಂಥ KIADB ಮತ್ತು KSSIDC ಅಂದ್ರೆ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರೀಸ್ ಡಿಪಾರ್ಟ್ಮೆಂಟು ಮತ್ತು ಕರ್ನಾಟಕ ಇಂಡಸ್ಟ್ರಿ ಏರಿಯಾ ಡೆವಲಪ್ಮೆಂಟ್ ಬೋರ್ಡ್, ಎರಡು ಬೇರೆ ಬೇರೆ ಸಂಸ್ಥೆಗಳ ಮುಖಾಂತರ ಏನು ಕೈಗಾರಿಕೆ ಪ್ರದೇಶಗಳು ಅದಾವ, ಅಲ್ಲಿನ ನೀರಿನ ವ್ಯವಸ್ಥೆ ಇಲ್ಲ. ಇವತ್ತು ಉದ್ಯಮ ಭಾಗ ಮಚ್ಚೆ ಮತ್ತು ಹೊನಗಾನ್ಯಾಗ ಅವ್ರ ಪಾಪ ಟ್ಯಾಂಕರ್ ನೀರು ತರಿಸ್ತಾರೆ.
ಬಂದ್ ಬೀಳತ್ತೆ, ಇಂಡಸ್ಟ್ರಿ ಬಂದ್ ಬೀಳತ್ತೆ.
ಹಿಂಗಾಗಿ ಭಾಳಷ್ಟು ಕಡೆ ನೀರಿನ ರಿಕ್ವೈರ್ಮೆಂಟ್ ಜಾಸ್ತಿ ಇದ್ದಾಗ ಅವು ಫ್ಯಾಕ್ಟ್ರಿಗಳು ನಡೆಯೋದಿಲ್ಲ. ಯಾಕಂದ್ರೆ ಬಂದು ಬೀಳ್ತಕ್ಕಂಥ ಅಷ್ಟು ನೀರು ಅವ್ರಿಗೆ ಪೂರೈಕೆ ಮಾಡೋಕೆ ಆಗ್ತಾ ಇಲ್ಲ. ಅದಕ್ಕೆ ನಮ್ದೇನು ಅಲೋಕೇಶನ್ ಐತಿ, ಆ ಅಲೋಕೇಶನ್ ಪ್ರಕಾರ ನಮ್ಮ ಜಿಲ್ಲೆಗೆ ಪೈಲ ನಮ್ಮ ಹಕ್ಕೈತಿ. ಯಾಕಂದ್ರೆ ಇಲ್ಲಿಂದ ಈ ಕ್ಯಾಚ್ಮೆಂಟ್ ಏರಿಯಾ ಅಂದ್ರೆ ನಮ್ಗೆ ಇರುವಂಥ ಕ್ಯಾಚ್ಮೆಂಟ್ ಏರಿಯಾ ಅಂದ್ರೆ ನೀರು ಬರ್ತದೆ. ಅದಕ್ಕೆ ನಮ್ಮ ನೀರು ಪೂರೈಕೆ ಆಗಿ ಆಮೇಲೆ 2013ರಾಗ ಏನು ಟ್ರಿಬ್ಯುನಲ್ ಒಂದು ಏನು ಆರ್ಡರ್ ಆದ್ರಿ, ಅದ್ರ ಬಗ್ಗೆ ಏನು MB Patil sir ಅವರು ಯಾರೋ ಒಬ್ರು ಅಡ್ವೈಸರ್ ಅದಾರ, ಅವರು ಮಿಸ್ಗೈಡ್ ಮಾಡ್ಯಾರ.
ಎಲ್ಲಿ ಮತ್ತೆ.
ಅವರು ಎಲ್ಲ ಕಡೆ ಮಿಸ್ಗೈಡ್ ಮಾಡ್ಕೊತ ಹೊಂಟಾರ. ಇನ್ನು ಅವ್ರು ಏನು ಅಡ್ವೈಸರು ಯಾವ ಯಾವ ಇಂಡಸ್ಟ್ರಿ ಪರವಾಗಿ ಅದಾರ ನಮ್ಗೆ ಗುರ್ತಿಲ್ಲ, ಖರೆ ಅವರು ಮಿಸ್ಗೈಡ್ ಮಾಡ್ಕೊತ ಹೊಂಟಾರ. ಅವ್ರಿಗೂ ಕೌಂಟರ್ ಮಾಡ್ತೇವೆ ನಾವು. ಯಾಕಂದ್ರೆ ಯಾವ ಬೇಸಿಸ್ ಮೇಲೆ ಅಂದ್ರೆ ಈ ಉದಾಹರಣೆ ನೋಡ್ರಿ, ಈಗ ಮಾರ್ಚ್ ತಿಂಗಳ, ಇದು ಫೆಬ್ರವರಿ ತಿಂಗಳ, ಈಗ ಹಿಡಕಲ್ ಜಲಾಶಯನಾಗ ನೀರೇ ಇಲ್ಲ. ಈಗ ಇವನ್ ಬ್ಯಾಕ್ ವಾಟರ್ನಾಗೂ ನೀರು ಕಡಿಮೆ ಐತಿ. ಅಂಥ ಸಿಚುವೇಶನ್ನಾಗ ನೀವು ಹೆಂಗೆ ಅಲೋಕೇಶನ್ ಮಾಡ್ತೀರಿ, ಏನು ಅಲೋಕೇಶನ್ ಮಾಡ್ತೀರಿ, ಯಾವ ಬೇಸಿಸ್, ಯಾವ ತಿಂಗಳನಾಗ ಎಷ್ಟು ನೀರಿದ್ದಾಗ ಎಷ್ಟು ನೀವು ನೀರು ಹಂಚ್ತೀರಿ ಕೃಷಿಗೆ, ಕುಡಿಯೋ ನೀರಿಗೆ ಮತ್ತು ಕೈಗಾರಿಕೆಗೆ, ಅದ್ರ ಬಗ್ಗೆ ಕ್ಲಿಯರ್ ಕಟ್ಟು ಕ್ಯಾಲ್ಕುಲೇಷನ್ ಆಗಲಿ ಟೇಬಲ್ ಇಲ್ಲ. ಅದಕ್ಕೆ ಇದ್ರ ಬಗ್ಗೆನೂ ನಾವು ಸರ್ಕಾರ ಒಂದು ಸರಿಯಾದ ಒಂದು ಕ್ಯಾಲ್ಕುಲೇಷನ್ ಕೊಡ್ಬೇಕು. ಒಮ್ಮೆ ಮಳೆ ಆಗ್ತೈತಿ, ಸಿಕ್ಕಾಪಟ್ಟೆ ನೀರು ಇರ್ತೈತಿ, ಅವಾಗ ಕೊಟ್ರೆ ಮಾತು ಬೇರೆ. ಈಗ ಕುಡಿಯಾಕ ನೀರಿಲ್ದಾಗ ನೀವು ಬೇರೆ ಕೊಟ್ರೆ ಅದು ಒಂಥರ ನಮ್ಗೆ ಅನ್ಯಾಯ ಆಗ್ತೈತಿ. ಇದ್ರ ಸಂಬಂಧ ಪೈಲ ಆ ಕ್ಯಾಲ್ಕುಲೇಷನ್ ರೀವರ್ಕ್ ಮಾಡಬೇಕು. ಯಾಕಂದ್ರೆ 10 ವರ್ಷನಾಗ ಜನಸಂಖ್ಯೆ ಜಾಸ್ತಿ ಆಗೈತಿ. ಆಮೇಲೆ ಏನು ಕೇಂದ್ರ ಸರ್ಕಾರದ ಇದೇನು ಕುಡಿಯುವ ನೀರಿನ ಏನು ಯೋಜನೆ ಮಾಡ್ಯಾರ, ಅದರಿಂದ ಭಾಳಷ್ಟು ಕಡೆ ಈಗ ಮೊದಲೆಲ್ಲ ಅವರು ಅಲ್ಲಲ್ಲಿ ಆ ಹಳ್ಳಿಗಳ್ನಾಗ ತಮ್ಮ ಬೋರ್ವೆಲ್ ಮುಖಾಂತರ ಅಥವಾ ಬಾವಿ ಮುಖಾಂತರ ನೀರು ಪೂರೈಕೆ ಮಾಡ್ತಾರೆ. ಆದರೆ ಈ ಹೊಸ ಏನು ಯೋಜನೆಗಳು ಆಗ್ಯಾವ, ಅದರಿಂದ ಹಿಡಕಲ್ ಡ್ಯಾಮ್ ಮೇಲೆ ಅದ್ರ ನೀರಿನ ಯುಟಿಲೈಸೇಷನ್ ಮೇಲೆ ಭಾಳ ಭಾರ ಬಂದೈತಿ. ಅದಕ್ಕೆ ಅವನ್ನೆಲ್ಲ ಕ್ಯಾಲ್ಕುಲೇಷನ್ ಮಾಡ್ಕೊಂಡು ಇನ್ನೊಮ್ಮೆ ಇದು ವಾಟರ್ ಡಿಸ್ಟ್ರಿಬ್ಯೂಷನ್ ಅಲೋಕೇಶನ್ ಮತ್ತೆ ಮಾಡ್ಬೇಕಂತ ನಾವು ಮನವಿ ಮಾಡ್ತೀವಿ.
ಬೆಳಗಾವಿಯ ಬಹಳಷ್ಟು ಜನ ಉದ್ಯಮಿಗಳಿಗೆ ಹಾಗೂ ನವ ಉದ್ಯಮಕ್ಕೆ ಐಐಟಿ ಸ್ಮಾರ್ಟ್ ಯೋಜನೆ, ಆರ್ಟಿಫಿಷಿಯಲ್ ಇಂಟೆಲಿಜೆಂಟಲ್ ಎಕ್ಸಲೆಂಟ್ ಸೆಂಟರ್ ಹುಬ್ಬಳ್ಳಿ ಧಾರವಾಡಕ್ಕೆ ಹೋದೆವು. ಕರ್ನಾಟಕದಲ್ಲಿ ಬೆಳಗಾವಿ ಜನರು ಯಾವ ತಪ್ಪು ಮಾಡಿದ್ದಾರೆ? ಪ್ರತಿಯೊಂದು ವಿಷಯಕ್ಕೆ ನಾವು ಹುಬ್ಬಳ್ಳಿ ಧಾರವಾಡಕ್ಕೆ ಹೋಗುವ ಪರಿಸ್ಥಿತಿ ನಿರ್ಮಾಣವಾಗಿದೆ ಎಂದರು. ಸಾಮಾಜಿಕ ಕಾರ್ಯಕರ್ತ ಸುಚೀತ್ ಮುಳುಗುಂದ್, ಸಿದ್ಗೌಡ ಮುದುಗಿ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. Vinod Kolkar, KNN Kannada news, Belagavi.